ನೋಡಿ, ಉತ್ತರ ಕರ್ನಾಟಕದಲ್ಲಿ ಬಿಯರ್ನ ಕೊರತೆ ಎದುರಾಗಿದೆ. ಚುನಾವಣೆ ಎರಡು ಹಂತದಲ್ಲೂ ಮುಗೀತು, ಇನ್ನೇನು ನೀತಿ ಸಂಹಿತೆ ಕೂಡ ಸಡಿಲ ಆಗುತ್ತೆ ಅಂತ ಜನರು ಅನ್ಕೊಂಡಿದ್ರು. ಆದ್ರೆ ನೀತಿ ಸಂಹಿತೆ ಜೂನ್ ಆರರವರೆಗೂ ಕೂಡ ಮುಂದೂಡಿಕೆ ಆಗಿದೆ, ಅದೇ ಮುಂದುವರಿಯುತ್ತೆ. ಹಾಗಾಗಿ ಈಗ ಚುನಾವಣೆ ಸಂಹಿತೆ ನೀತಿ ಜಾರಿಯಲ್ಲಿರೋದ್ರಿಂದ ಬಿಯರ್ ಕೊರತೆ ಎದುರಾಗಿದೆ. ಉತ್ತರ ಭಾಗದ ಬಿಯರ್ ಪ್ರಿಯರಿಗೆ ಕಂಪನಿಗಳಿಂದ ಶಾಕ್ ಎದುರಾಗಿದೆ. ಚುನಾವಣೆ ನೀತಿ ಸಂಹಿತೆಯ ನೆಪ ಹೇಳಿ ಬಿಯರ್ ತಯಾರಿಕೆಯನ್ನ ಬಂದ್ ಮಾಡಲಾಗಿದೆ ಅಂತ ಬಿಯರ್ ಪ್ರಿಯರ್ ಏನಿದ್ದಾರೆ ಅವರು ತಮ್ಮ ಅಳಲನ್ನ ತೋಡ್ಕೊಂಡಿರುವಂಥದ್ದು. ಧಾರವಾಡ ಜಿಲ್ಲೆಗೆ ಪ್ರತಿದಿನ ಕೂಡ ಐದು ಸಾವಿರ ಕೇಸ್ ಬಿಯರ್ಗಳು ಬೇಕು. ಆದ್ರೆ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಬಿಯರ್ಗಳು ಸಿಗ್ತಾ ಇಲ್ಲ. ಯಾವುದೇ ಬಿಯರ್ ಅಂಗಡಿಗೆ ಹೋದ್ರೂ ಕೂಡ, ಶಾಪ್ಗೆ ಹೋದ್ರೂ ಕೂಡ ಸ್ಟಾಕ್ ಇಲ್ಲ ಬಿಯರ್ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಆಗ್ರಹಕ್ಕೂ ಕೂಡ ತಲೆ ಕೆಡಿಸಿಕೊಳ್ತಾ ಇಲ್ಲ ಬಿಯರ್ ಕಂಪನಿಗಳು.
ನೆತ್ತಿ ಸುಡುವಂತಹ ರಣ ಬಿಸಿಲು ಇದೆ. ಹೀಗಾಗಿ ಇವತ್ತು ಮದ್ಯಪ್ರಿಯರು ಬೇರೆ ಎಲ್ಲ ಬ್ರ್ಯಾಂಡ್ಗಳನ್ನು ಬಿಟ್ಟು ಇವತ್ತು ಬೀರ್ ಮೊರೆ ಹೋಗ್ತಿದ್ದಾರೆ. ಆದರೆ ಬೀರ್ ಇವತ್ತು ದೊಡ್ಡದಂತಹ ಒಂದು ಅಭಾವ ಸೃಷ್ಟಿಯಾಗ್ತಾ ಇದೆ. ಮದ್ಯಪ್ರಿಯರಿಗೆ ಒಂದು ದೊಡ್ಡದಂತಹ ಒಂದು ಶಾಕ್ ಎದುರಾಗಿದೆ. ಇವತ್ತು ಬಾರ್ ಅಂಗಡಿಗೆ ಹೋಗಿ ಬೀರ್ ಕೊಡಿ ಅಂದರೂ ಇವತ್ತು ನೋ ಸ್ಟಾಕ್ ಬೋರ್ಡ್ಗಳು ಇವತ್ತು ನಮಗೆ ಇಲ್ಲಿ ಕಾಣ್ ಸಿಗ್ತಿವೆ. ಯಾಕೆ ಅನ್ನೋದ್ರ ಬಗ್ಗೆ ಇಲ್ಲಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು ಅಂದರೆ ಏನು ಮುಖ್ಯಸ್ಥರಿದ್ದಾರೆ, ನಾನು ಮಾತಾಡ್ತೀನಿ. ಸರ್, ಯಾಕೆ ಈ ರೀತಿ ಸ್ಟಾಕ್ ಪ್ರಾಬ್ಲಮ್ ಆಗಿದೆ ಸರ್?
ಇದು ಡ್ಯೂ ಟು ಇಲೆಕ್ಷನ್ದು ಇಲೆಕ್ಷನ್ ನೀತಿ ಸಂಹಿತೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಒಂದು ಏನು ಇರ್ತಾವೆ ಫೇಜಸ್ಸು, ಆ ಫೇಜಸ್ ಮೂರು ಫೇಜಸ್ಸು ಇರ್ತವೆ. ಅದರಲ್ಲಿ ಒಂದು ಫೇಸನ್ನು ಸ್ಟಾಪ್ ಮಾಡಿಬಿಡ್ತಾರೆ. ಕ ಕಡಿಮೆ ಪ್ರೊಡಕ್ಷನ್ ಆಗಬೇಕು, ಅದಕ್ಕೆ ಭಾಳ ರೀತಿಯಾಗಿ ಅದನ್ನು ವಹಿವಾಟಲ್ಲಿ ಇರಬಾರ್ದು ಮತ್ತು ಅದಕ್ಕೆ ತೊಂದರೆಗಳನ್ನು ಕ್ರಿಯೇಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅದನ್ನು ರೆಗ್ಯುಲೈಸ್ ಮಾಡಲಿಕ್ಕೆ ಸಣ್ಣ ಪ್ರಮಾಣದಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ಅದು ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಆಗ್ತದೆ. ಇವತ್ತಿನ ಕಾಲದಲ್ಲಿ ಎಂಟೈರ್ ಕರ್ನಾಟಕದಲ್ಲಿ ಬಿಸಿಲಿನ ಹೊಡೆತ ತುಂಬ ಇದೆ. ಕೇವಲ ಧಾರವಾಡ ಡಿಸ್ಟ್ರಿಕ್ಟ್ ಅಲ್ಲ, ಎಂಟೈರ್ ಸ್ಟೇಟಲ್ಲಿ ಮಳೆ ಆಗಲಾರದ ಕಾರಣದಿಂದ ಭಯಂಕರ ಒಂದು ಬಿಸಿಲಿದ್ದ ಕಾರಣದಿಂದ ಎಲ್ಲರಿಗೆ ಬೇಕಾಗಿದ್ದು ಎಲ್ಲರಿಗೆ ಬೇಕಾಗಿದ್ದು ಬೀರೆ. ಬೀರು ಕ್ವಾಲಿಟಿ ಲಿಕರ್ ಇದ್ದದ್ದರಿಂದ, ಅಂದರೆ ಬೀರು ಎಲ್ಲರಿಗೆ ಸರ್ವಸಾಧಾರಣವಾಗಿ ಈ ಏನು ಈ ಒಂದು ಸಮರಲ್ಲೇ ಬೀರಿಗೆ ಬಹಳ ಒತ್ತಾಯಪೂರ್ವಕ ಇದ್ದದ್ದರಿಂದ ಬೀರ್ ಸಪ್ಲೈ ಕಡಿಮೆ ಆಗಿದ್ದರಿಂದ, ಬೀರು ಕಾಸ್ಟ್ಲಿ ಆಗಿದ್ದರಿಂದ ಈ ಕೆಲವೊಂದು ಬ್ರ್ಯಾಂಡ್ಗಳ ಇಂಪ್ಯಾಕ್ಟ್ ಭಾಳ ಆಗಿಬಿಟ್ಟಿದೆ. ಕ್ವಾಲಿಟಿ ಲಿಕರಲ್ಲಿ ಕಾಸ್ಟ್ಲಿ ಟೂ ಹಂಡ್ರೆಡ್ ಅಬೌವ್ ಇದ್ದಾಗ ಈ ಸರ್ವಸಾಮಾನ್ಯವಾಗಿ ಎಲ್ಲರೂ ನೂರು ರೂಪಾಯಲ್ಲಿ ಸಿಗುವಂಥ ಬ್ರ್ಯಾಂಡ್ಗಳನ್ನು ಭಾಳ ಒತ್ತಾಯಪೂರ್ವಕ ಬೇಡಿಕೆ ಆಗಿದ್ದರಿಂದ ಅದರಲ್ಲಿ ಸಪ್ಲೈ ಕಡಿಮೆ ಆಗಿದ್ದರಿಂದ ಇವತ್ತು ಹಾಹಾಕಾರ ಆಗಿದೆ. ಆ ಹಾಹಾಕಾರ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮೊನ್ನೆ ಈಗ ಇಲೆಕ್ಷನ್ ಟೈಮ್ನಲ್ಲಿ ಎರಡು ದಿವಸ ಡಿಸ್ಟಿಲರಿ ಟೋಟಲಿ ಬಂದಿತ್ತು, ಇವನ್ನ ಟ್ರೇಡ್ ಕೂಡ ಬಂದಿತ್ತು, ನಿಮ್ಗೆ ಗೊತ್ತಿದೆ. ಐದರಿಂದ ಐದು ಮೇ ಸಾಯಂಕಾಲದಿಂದ ಬಂದಾದದ್ದು ಅದನ್ನು ಏಳರ ಬೆಳಿಗ್ಗೆವರೆಗೆ ಯಾವುದೂ ಪ್ರೊಡಕ್ಷನ್ ಆಗಿರಲಿಲ್ಲ. ಏಳು ಎಂಟರ ನಂತರ ಈಗ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಈಗ ಈ ಹಂತದಲ್ಲಿ ಈ ವಾರದಲ್ಲಿ ಅದನ್ನು ರೆಗ್ಯುಲರ್ ಆಗುವಂಥ ಸಂದರ್ಭಗಳು ಭಾಳ ಇದ್ದಾವೆ. ಹೀಗಾಗಿ ಪ್ಯಾನಿಕ್ ಆಗಿದ್ದು ಖರೆ ಅದ. ಈಗ ಮುಂದಿನ ದಿವಸಗಳೇ ಅದು ರೆಗ್ಯುಲೈಸ್ ಆಗ್ಬೋದು ಅನ್ನೋದು ಒಂದು ವಿಶ್ವಾಸ.
ಈಗ ನೀವು ಸಂಬಂಧಪಟ್ಟಂಗೆ ಈ ಯಾರ್ಡುಗಳಿಗೆ ಏನಾದರೂ ಈ ಸಂಬಂಧಪಟ್ಟಂಗೆ ಮಾತಾಡಿದರೆ ಹೇಗೆ ಸರ್, ಏನು ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ?
ಇದು
ಯಾರು ಯಾರ್ಡುಗಳಿಗೆ ಯಾರು ಇವತ್ತು ನಿಮ್ಮ ಡಿಪೋಗಳಿದಾವೆ, ಆ ಡಿಪೋಗಳಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದಾರೆ ಅಥವಾ ಹೇಗೆ ಸರ್?
ಈಗ ದೀಪಾವಳಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಆ್ಯಕ್ಚುಲಿ ಆಫಿಷಿಯಲಿ ಬಂದಿದೆ ಸೆಕೆಂಡ್ ಸ್ಯಾಟರ್ಡೆ. ಆದರೂ ಕೂಡ ಇವತ್ತು ನಮ್ಮ ಫೆಡರೇಷನಿಂದ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವತ್ತು ಕೂಡ ಓಪನ್ ಇಟ್ಟಿದ್ದಾರೆ. ನಿನ್ನೆ ಬಸವ ಜಯಂತಿ ಕಾರಣದಿಂದ ಸಂಪೂರ್ಣ ಬಂದಿತ್ತು. ಇವತ್ತು ಓಪನ್ ಮಾಡಿ ಡಿಪೋ ಸಪ್ಲೈ ಮಾಡ್ತಾ ಇದ್ದಾರೆ. ತುಂಬ ರಶ್ ಇದೆ ಇವತ್ತು ಡಿಪೋ ಅಲ್ಲಿ. ನಾಳೆ ಕೂಡ ಬಂದಿದ್ದಕ್ಕಾಗಿ ಈ ಹಿಂದಿನ ಎರಡು ದಿವಸ ಇವತ್ತಿನ ಒಂದು ದಿವಸ ಇವತ್ತು ವರ್ಕಿಂಗ್ ಮಾಡಿ ನಾಳೆ ಮತ್ತೆ ಕ್ಲೋಸ್ ಇದ್ದದಕ್ಕೆ ಇವತ್ತೇ ಒಂದು ದಿವಸದಲ್ಲಿ ಸುಮಾರು ಎಷ್ಟು ಸ್ಟಾಕ್ ಬಂದಿದೆ ಅಷ್ಟು ಕೂಡ ಡಿಸ್ಪರ್ಸ್ ಆಗ್ತಾ ಇದ್ದೇವೆ. ಆದರೆ ಸ್ಟಾಕು ತುಂಬ ಬಂದದ್ರಿಂದ ಯಾರ್ಡಲ್ಲಿ ಸ್ಟಾಕು ಗಾಡಿಯಲ್ಲಿ ನಿಂತಿದೆ, ಅನ್ಲೋಡ್ ಆಗ್ತಾ ಇಲ್ಲ. ನಾಳೆ ನಾಳೆ ಹಾಲಿಡೇ ಇದ್ದರೂ ಕೂಡ ಅದನ್ನು ಸ್ಟಾಕನ್ನು ರಿಲೈಸ್ ಮಾಡಿಕೊಂಡು ಮುಂದಿನ ಮಂಗಳವಾರ ಆಗಲಿ ಬುಧವಾರ ಆಗಲಿ ಅದು ರೆಗ್ಯುಲರಾಗಿ ಯಾವುದೇ ಬ್ರ್ಯಾಂಡ್ ಇರಲಿ, ಚೀಪರ್ ಬ್ರ್ಯಾಂಡ್ ಇರಲಿ ಅಥವಾ ಕ್ವಾಲಿಟಿ ಬ್ರ್ಯಾಂಡ್ ಇರಲಿ, ಅದು ಸಪ್ಲೈ ಆಗ್ತದೆ ಅನ್ನೋದು ನಾನು ಡಿಪೋ ಮ್ಯಾನೇಜರ್ ಕಡೆಯಿಂದ ಕೇಳ್ಕೊಂಡು ನಿಮ್ಗೆ ನಾನು ಹೇಳ್ತಾ ಇದ್ದೇನೆ.
ಟೋಟಲ್ ಎಫೆಕ್ಟ್ ಚುನಾವಣೆ ಎಫೆಕ್ಟಿಂದ ಇವತ್ತು ಬೀರ್ ಸಿಗ್ತಿಲ್ಲ.
ಚುನಾವಣೆ ಇಫೆಕ್ಟಿಂದ ಬೀರ್ ಸಿಗ್ತಾ ಇಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಹಂಪರ್ ಆಗಿ ಹ್ಯಾಂಪರ್ ಆಗಿದೆ. ಎಷ್ಟು ಮ್ಯಾನುಫ್ಯಾಕ್ಚರ್ ಆಗಬೇಕಾಗಿದ್ದು ಮೂರು ಶಿಫ್ಟಲ್ಲಿ, ಅದು ಎರಡು ಶಿಫ್ಟಲ್ಲಿ ಮಾತ್ರ ಆಗ್ತಾ ಇದೆ. ಅದ ಕಾರಣದಿಂದ ಸಪ್ಲೈಗೆ ಹೊಡ್ತಾ ಕೂತಿದೆ. ಡಿಮಾಂಡ್ ಹೆಚ್ಚಿಗೆ ಆಗಿದೆ. ಮತ್ತು ಪರ್ಟಿಕ್ಯುಲರ್ ಬ್ರ್ಯಾಂಡ್ಸು ಏನು ಏನು ಕೆಲವೊಂದು ಚೀಪರ್ ರೇಂಜ್ ಬ್ರ್ಯಾಂಡ್ ಅದಾವ, ನೂರು ನೂರ ಇಪ್ಪತ್ತು ರೂಪಾಯಿ ಏನು ಸಿಗ್ತವೆ ಅದಕ್ಕೆ ಡಿಮಾಂಡ್ ಹೆಚ್ಚಾಗಿದ್ದ ಕಾರಣದಿಂದ ಅದರಲ್ಲಿ ಮಾತ್ರ. ಪ್ರೀಮಿಯಂ ಬ್ರ್ಯಾಂಡಲ್ಲಿ ಕೂಡ ಎರಡು ನೂರು ಎರಡು ನೂರ ಐವತ್ತರಲ್ಲಿ ತಗೊಳ್ಳೋಂಥ ಆ ಆ ಲೆವೆಲ್ ಜನ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ, ಅವರಿಗೇನು ತೊಂದರೆ ಇಲ್ಲ.
Okay, thank you sir.
ಆಯ್ತು, thank you.
ಈಗಾಗಲೇ ಏನು ಚುನಾವಣೆ ನೀತಿ ಸಂಹಿತೆ ಎಫೆಕ್ಟ್ ಏನಿದೆ, ಆ ಎಫೆಕ್ಟ್ ಇವತ್ತು ಗ್ರಾಹಕರ ಮೇಲೆ ತಟ್ಟಿದೆ ಮತ್ತು ಈಗಾಗಲೇ ಮ್ಯಾನುಫ್ಯಾಕ್ಚರಿಂಗ್ ಏನಾಗಬೇಕಾಯಿತು ಅಂದರೆ ಕಂಪನಿಗಳು ಈಗಾಗಲೇ ಬೀರ್ಗಳನ್ನು ಸಿದ್ಧಪಡಿಸಬೇಕಾಗಿತ್ತು, ಅವುಗಳಿಗೆ ಕೆಲವೊಂದಿಷ್ಟು ಇಲ್ಲಿ ನಿಯಮಗಳನ್ನು ಹಾಕಿದ್ದಾರೆ. ಹೀಗಾಗಿ ಆ ಕಂಪನಿಗಳು ಬೀರನ್ನು ತಯಾರಿಸ್ತಿಲ್ಲ. ಹೀಗಾಗಿ ನಾವು ಈಗಾಗಲೇ ನಮ್ಮ ಸಂಘದಿಂದ ನಾವು ಈಗಾಗಲೇ ಆ ಬಾರ್ ಕಂಪನಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ ಮತ್ತು ಗ್ರಾಹಕರಲ್ಲಿ ವಿನಂತಿಯನ್ನು ಮಾಡಿದ್ವಿ. ಈ ಒಂದು ವೇಳೆ ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ಗಳಿವೆ, ಆ ಬ್ರ್ಯಾಂಡ್ಗಳಲ್ಲಿ ವ್ಯತ್ಯಾಸ ಆದರೆ ನೀವು ಬೇರೆ ಬ್ರ್ಯಾಂಡ್ಗಳಿಗೆ ನಿಮ್ಗೆ ಯಾವ ಸಿಗ್ತವೆ ಅವನ್ನ ತೊಗೊಂಡು ನೀವು ಸೇವನೆ ಮಾಡಿ. ಆದರೆ ಇಲ್ಲಿ ನಾವು ಈಗಾಗಲೇ ಅಂತಾರೆ ಒತ್ತಾಯ ಮಾಡ್ತಿರೋಷ್ಟೇ, ಬಿಸಿಲು ಇದೆ, ಆದಷ್ಟು ಬೇಗ ನೀವು ನಮಗೆ ಸ್ಟಾಕ್ ಕೊಡಿ ಅಂತೇಳಿ ನಾವು ಮನವಿ ಮಾಡ್ತಿದ್ದೀವಿ ಅನ್ನೋದು ಇಲ್ಲಿರುವಂತಹ ಏನು ಬಾರ್ ಓನ್ ಬಾರ್ ಮತ್ತು ಮಾಲೀಕರ ಇಲ್ಲಿ ಏನು ವೈನ್ ಅಸೋಸಿಯೇಷನ್ ಸಂಘ ಏನಿದೆ ಆ ಸಂಘದ ಮುಖಂಡರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, ಟಿ ಫೈವ್ ಹುಬ್ಬಳ್ಳಿ.